ಸ್ನೇಹಿತರೆ ನಮಸ್ಕಾರ. ಒಂದು ಅಧ್ಯಕ್ಷರಾಗಿ budget ಮಂಡಿಸೋದು ಭಾರಿ ಕಷ್ಟ. ಆದರೆ ಅಧ್ಯಕ್ಷರಾದ ಕೇವಲ ಒಂದು ವಾರದಲ್ಲಿ ಅಧ್ಯಕ್ಷರ budget ಮಂಡಿಸ್ತಾರೆ ಅಂದರೆ ಸಂತೋಷದ ವಿಚಾರ ಅಲ್ವಾ? ಹೌದು, ಕುಣಿಗಲ್ ಪಟ್ಟಣದ ಪುರಸಭೆಗೆ ಹೊಸದಾಗಿ ಬಂದ ಅಧ್ಯಕ್ಷರು Manjula Nagaraj ಅವರು budget ಮಂಡಿಸಿದ್ದಾರೆ. ನಲವತ್ತೆರಡು ಕೋಟಿಯ ನಲವತ್ತ ಮೂರು ಲಕ್ಷದ ಎಂಬತ್ತು ಸಾವಿರದ budget ಮಂಡಿಸಿರುವ ಈ Manjula Nagaraj ಅವರ budget ಯಾವ ರೀತಿ ಎಂಬುದನ್ನು ನೋಡೋಣ.
ಒಟ್ಟು ನಲವತ್ತೆರಡು ಕೋಟಿ ನಲವತ್ಮೂರು ಲಕ್ಷದ ಎಂಬತ್ತು ಸಾವಿರದ ಐನೂರು ಎಂಬತ್ತೆರಡು ರೂಗಳು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಖರ್ಚು ನಲವತ್ತೊಂದು ಕೋಟಿ ತೊಂಬತ್ತೈದು ಲಕ್ಷದ ತೊಂಬತ್ತೇಳು ಸಾವಿರ ರೂಗಳು. ಅಕೈದು ಶುಲ್ಕ ನಲವತ್ತೇಳು ಲಕ್ಷದ ಎಂಬತ್ತ ಮೂರು ಸಾವಿರದ ಐನೂರ ಎಂಬತ್ತೆಂಟು ರೂಗಳು. ಕುಣಿಗಲ್ ಪಟ್ಟಣದಲ್ಲಿರುವ ಚರಂಡಿಯನ್ನು ಕೊಳಚೆ ನೀರು ಸಂರಕ್ಷಣಾ ಘಟಕಕ್ಕೆ ಜೋಡಿಸುವ ಕಾಮಗಾರಿಗಾಗಿ ಮುನ್ನೂರ ಐವತ್ತು ಲಕ್ಷಗಳ ಆದಾಯ ನಿರೀಕ್ಷಿಸಲಾಗಿದೆ. ಮತ್ತು ಕುಣಿಗಲ್ ಪುರಸಭೆಯ ಬಸ್ ನಿಲ್ದಾಣ ಹಾಗೂ ವಾಣಿಜ್ಯ ಸಂಕೀರ್ಣ ಕಾಮಗಾರಿ ಸಾವಿರ ಲಕ್ಷಗಳ ಆದಾಯ ನಿರೀಕ್ಷಿಸಲಾಗಿದೆ.
ಹೊಸ ಅಧ್ಯಕ್ಷರಿಗೆ ಹೆಚ್ಚಾಗಿ ಕಾಡ್ತಾ ಇರೋದು ಕಸದ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಎರಡು ಹೊಸ ಯಂತ್ರ ಖರೀದಿ ಜೊತೆಗೆ ಕುಣಿಗಲ್ ಪಟ್ಟಣಕ್ಕೆ ಕುಡಿಯುವ ನೀರಿನ ವಿಚಾರಕ್ಕೆ ನಿರಂತರವಾಗಿ ವಿದ್ಯುತ್ ಸಂಪರ್ಕ, ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಆಗ ಈಗಾಗಲೇ ಚಾಲನೆ ಕೊಟ್ಟಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕೆಲಸ ಚುರುಕುಗೊಳಿಸುತ್ತೇವೆ ಎಂದರು. budget ಸಭೆಯಂದು ಅಧ್ಯಕ್ಷರಿಗೆ ಸದಸ್ಯರು ನೀಡಿದ ಮಾರ್ಗಸೂಚಿ ಸಲಹೆಗಳು ಈ ರೀತಿ ಇವೆ ನೋಡಿ.
ಮೂರು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ನೀವು ವರ್ಷಕ್ಕೆ ಮಾತ್ರ ಆಯವ್ಯಯದಲ್ಲಿ ನಿರೀಕ್ಷೆ ಮಾಡಿದ್ದೀರಾ ಸನ್ಮಾನ್ಯ ಅಧ್ಯಕ್ಷ. ಇದರಲ್ಲಿ ಓದಿ ಎಷ್ಟು ಬರುತ್ತೆ ಅಂತ ನಿಮ್ಗೆ ನೋಡ್ಕೊಂಡಿಲ್ಲ.
ಅಧ್ಯಕ್ಷರು ಹೊಸದಾಗಿ ಬಂದಿದ್ದೀರಾ, ನಿಮ್ಗಾದ್ರೂ ಅಧಿಕಾರಿ ವರ್ಗದವರು ಗೈಡ್ಲೈನ್ ಕೊಡಬೇಕಾಗಿದೆ. ನಾನು ನಿಮ್ಮ ಬಗ್ಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ. ನಾನೇನಿದ್ರು ಅಧಿಕಾರಿ ವರ್ಗದವ್ರಿಗೆ ನಾನು ಕೇಳಬೇಕಾಗ್ತದೆ.
ಅರ್ಜೆಂಟ್ ಅರ್ಜೆಂಟ್ ತೋರ ತೋರಿನಲ್ಲಿ ಮಾಡ್ತಾ ಇದೀವಿ. ಕಂದಾಯ ಕಟ್ಟ ಜನಕ್ಕೆ ನೀವು ಅನ್ಯಾಯನೂ ಮಾಡ್ತಾ ಇದ್ದೀವಿ. ಆತನಿಗೆ ಯಾವುದೇ ಸವಲತ್ತುಗಳನ್ನ ಒದಗಿಸ್ಕೊಡ್ತಾ ಇಲ್ಲ. ಹೆಚ್ಚು ಕಮ್ಮಿ ಒಳಚರಂಡಿ ವ್ಯವಸ್ಥೆ ಬಂದು ಹತ್ತು ವರ್ಷ ಆಯ್ತು, ಇವತ್ತಿನವರೆಗೂ ಅದು ಪರಿಪೂರ್ಣ ಆಗಿಲ್ಲ. ರೋಡ್ ಸೈಡ್ ನಲ್ಲಿ ಗುಂಡಿ ತಕೊಂಡು ಎಲ್ಲರೂ ಟಾಯ್ಲೆಟ್ ಬಿಟ್ಕೊತಾ ಇದ್ದಾರೆ. ಕೇಳಕ್ ಹೋದ್ರೆ ನೀವೇನು ಅನುಕೂಲ ಮಾಡಿಕೊಟ್ಟಿದ್ದೀರಾ ನಮ್ಗೆ ಅಂತ ಕೇಳ್ತಾರೆ.
ಪವರ್ ಟ್ರ್ಯಾಕ್ ಅಲ್ಲಿ ನಮ್ಮ ಸನ್ಮಾನ್ಯ ಚಂದ್ರಶೇಖರ್ ಅವರು ಆರ್ಡಿನರಿ ಸ್ಟೇರಿಂಗ್ ತಂದವ್ರೆ. ನಮ್ಮ ಹುಡುಗರು ಓಡ್ಸೋಕೆ ಕಷ್ಟ ಆಗದ್ ಬೇಡ ಅಂತ ಹೇಳ್ಬಿಟ್ಟು ಅದನ್ನ ಮತ್ತೆ ವಾಪಸ್ ಕೊಡಪ್ಪ, ನಾವು ದುಡ್ಡು ಎಕ್ಸ್ಟ್ರಾ ಕೇಳಲ್ಲ, ಪವರ್ ಸ್ಟೇರಿಂಗ್ ತಗೊಂಬ ಅಂತ ಹೇಳಿ ಗೊತ್ತು ಮಾಡಿದ್ವಿ.
ಸುಬ್ರಹ್ಮಣ್ಯ ಆಗಿದ್ದಾರೆ. ಆಮೇಲೆ ಅದನ್ನ ನೀವೇನ್ ಮಾಡೋದು ಅಧಿಕಾರಿ ಫಾಲೋ ಮಾಡಿ.
ಪ್ರತಿದಿನ ಅದನ್ನ ಫಾಲೋ ಮಾಡ್ಕೊಂಡು ನೀವು ಅದನ್ನ ಕೆಲಸನ ಪ್ರಾಮಾಣಿಕವಾಗಿ ಆ ಕೆಲಸ ಮಾಡೋದಕ್ಕೆ ನೀವು ಪ್ರಯತ್ನ ಪಡಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಇದೇ ರೀತಿ ಹಲವಾರು ಸಲಹೆ ಸಹಕಾರಗಳನ್ನು ಹೊಸ ಅಧ್ಯಕ್ಷರಿಗೆ ಪುರಸಭಾ ಸದಸ್ಯರು ನೀಡಿದ್ರು. ಅಭಿವೃದ್ಧಿ ವಿಚಾರವಾಗಿ ಹೊಸ ಅಧ್ಯಕ್ಷರಿಗೆ ಉತ್ತಮ ಸಹಕಾರ ನೀಡುವುದರ ಜೊತೆಗೆ ಪ್ರೋತ್ಸಾಹ ನೀಡುತ್ತೇವೆ ಎಂದು ಕೆಲವರು ಶಾಬಾಸ್ಗಿರಿ ನೀಡಿದ್ರು. ಈ ವಿಚಾರವಾಗಿ ಅಧ್ಯಕ್ಷೆ Manjula Nagaraj ಏನು ಹೇಳ್ತಾ ಇದ್ದಾರೆ ಎಂಬುದನ್ನು ನೋಡೋಣ.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಶಾಸಕರುಗಳಾದ ಕುಣಿಗಲ್ ಶಾಸಕರುಗಳಾದ ಎಚ್ ಡಿ ರಂಗನಾಥ್ರವರ ಮಾರ್ಗದರ್ಶನದೊಂದಿಗೆ ಇವತ್ತು ಕುಣಿಗಲ್ ಪುರಸಭೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟನ್ನು ಮಂಡನೆ ಮಾಡಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಇದಕ್ಕೆ ಎಲ್ಲ ಸದಸ್ಯರುಗಳು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅವ್ರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಹಾಗೂ ಕುಣಿಗಲ್ ಜನತೆ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಎಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆಲಸಗಳನ್ನು ಮಾಡ್ತೀವಿ.
ಹೌದು, ಕೇಳಿದ್ರಲ್ಲ ಹೊಸ ಅಧ್ಯಕ್ಷರ Manjula Nagaraj ಅವರ ಮಾತುಗಳನ್ನು. ಪುರಸಭೆ ಅಭಿವೃದ್ಧಿಗಾಗಿ ಮೂಲಭೂತ ಸೌಕರ್ಯ ಮತ್ತು ಕುಡಿಯುವ ನೀರು ಸೇರಿದಂತೆ ಇತರ ವ್ಯವಸ್ಥೆಗಳನ್ನು ಒದಗಿಸೋದಕ್ಕೆ ನಾವು ಜೊತೆಲಿರ್ತೀವಿ, ನಿಮ್ಮ ಸಹಕಾರ ಬೇಕು ಎಂದು ಸದಸ್ಯರಿಗೆ ಮನವಿ ಮಾಡಿದರು. ಮುಖ್ಯಾಧಿಕಾರಿ ಈ ವಿಚಾರವಾಗಿ ಏನು ಮಾತಾಡಿದ್ರು ಎಂಬುದನ್ನು ಕೇಳೋಣ ಬನ್ನಿ.
ಕುಣಿಗಲ್ ಪುರಸಭೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ budget ಇವತ್ತು ಅಧ್ಯಕ್ಷರಾದ ಶ್ರೀಮತಿ Manjula ಮೇಡಮ್ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ಸರ್ ಅವರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೊಂದಿಗೆ ಇವತ್ತು ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಕೆಲವೊಂದು ಹೈಲೈಟ್ಸ್ ಏನು ಅಂತಂದ್ರೆ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕಾಗಿ ಪ್ರೋತ್ಸಾಹಧನ ಮತ್ತು ಜನಪದ ಸಾಹಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾಗಿ ನಾಲ್ಕು ಲಕ್ಷಗಳು, ಕುಣಿಗಲ್ ಪುರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರಿಗೆ ಎಚ್ ಪಿ ವಿ ವ್ಯಾಕ್ಸಿನ್ ಗರ್ಭ ಕ್ಯಾನ್ಸರ್ ತಡೆಗಟ್ಟಲು ಹಾಗೂ ರೋಗ ನಿರೋಧಕ ತಡೆಗಟ್ಟಲು ಎಚ್ ಪಿ ವಿ ವ್ಯಾಕ್ಸಿನ್ಗೆ ಮೂರು ಲಕ್ಷಗಳನ್ನು ಕಾಯ್ದಿರಿಸಿದೀವಿ. ಹಾಗೆ ಕುಣಿಗಲ್ ಪುರಸಭಾ ಪಟ್ಟಣದಲ್ಲಿ ಮಹಿಳೆಯರಿಗೆ ಅಂತಾನೆ ಒಂದು ಪಿಂಕ್ ಮಹಿಳಾ ಶೌಚಾಲಯ ಹಾಗೂ ಅಲಬೆಡೆ ಶೌಚಾಲಯ ನಿರ್ಮಾಣ ನಿರ್ಮಾಣದ ಕಾಮಗಾರಿಗಾಗಿ ಮೂರು ಲಕ್ಷಗಳನ್ನು ಕಾಯ್ದಿರಿಸಿದೀವಿ. ಹಾಗೆ ಕುಣಿಗಲ್ ಪುರಸಭಾ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರ ವಿದೇಶ ಪ್ರವಾಸಕ್ಕೆ ಮತ್ತು ಆರೋಗ್ಯ ವಿಮೆಗೆ ಸಹಾಯಧನ ಅಂತ ಅಂದ್ಬಿಟ್ಟು ಏಳು ಲಕ್ಷಗಳನ್ನ ಮೀಸಲಿರಿಸಿದೀವಿ. ಕುಣಿಗಲ್ ಪಟ್ಟಣದಲ್ಲಿ ಲಕ್ಷ ವೃಕ್ಷ ಗಿಡ ನೆಡುವ ಕಾರ್ಯಕ್ರಮಕ್ಕಾಗಿ ಹತ್ತು ಲಕ್ಷಗಳನ್ನ, ಹಾಗೆ ಜಲಮೂಲಗಳ ಪುನಶ್ಚೇತನ, ಮಳೆ ನೀರು ಇಂಗು ಗುಂಡಿ ನಿರ್ಮಾಣ ಮಾಡಿಕೊಂಡಿರುವ ಮನೆಗಳಿಗೆ ಐದು ಸಾವಿರ ರೂಗಳ ಪ್ರೋತ್ಸಾಹ ಧನಕ್ಕಾಗಿ ಐದು ಲಕ್ಷ ಕಾಯ್ದಿರಿಸಿದೀವಿ. ಹಾಗೆ ಪುರಸಭಾ ಕಟ್ಟಡ ಮೇಲ್ಭಾಗದಲ್ಲಿ ಸೌರ ವಿದ್ಯುತ್ ಅಳವಡಿಸಿ ಸ್ವಾವಲಂಬಿ ವಿದ್ಯುತ್ ಉತ್ಪಾದಿಸುವ ಕಾಮಗಾರಿಗೆ ಇಪ್ಪತ್ತು ಲಕ್ಷಗಳು, ಹಾಗೆ ಕುಣಿಗಲ್ ಪಟ್ಟಣದಲ್ಲಿ ಬಸ್ ತಂಗುದಾಣ ಕಾಮಗಾರಿಗೆ ಹತ್ತು ಲಕ್ಷಗಳನ್ನ ಕಾಯ್ದಿರಿಸಿದೀವಿ. ಇವತ್ತು ಈ budget ಯಶಸ್ವಿಯಾಗಿ ಸಕ್ಸಸ್ ಆಗಿದೆ. ಇದಕ್ಕೆಲ್ಲರಿಗೂ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಪುರಸಭೆಯ budget ಅಂತೂ ಮಂಡನೆ ಆಗಿದೆ. ಇನ್ನು ಅಭಿವೃದ್ಧಿ ಮುಖ್ಯವಾಗಿದೆ. ಅದನ್ನು ಮಾಡಬೇಕಾಗಿರುವುದು ಜವಾಬ್ದಾರಿ ಅಧ್ಯಕ್ಷರು, ಪುರಸಭಾ ಮುಖ್ಯಾಧಿಕಾರಿಗಳು, ಸದಸ್ಯರ ಮೇಲಿದೆ. ಸ್ನೇಹಿತರೆ, ಪುರಸಭೆ ಸಂಬಂಧಿಸಿದಂಥ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.